Hi viewers, ಎಲ್ಲರಿಗೂ ನಮಸ್ಕಾರ. Viewers ಜೊತೆ ನನ್ನ ಲೈಫ್ ಸ್ಟೈಲ್ ಚಾನಲ್ಗೆ ಸ್ವಾಗತ. ಫಸ್ಟು ನಾನಿಲ್ಲಿ ಬೆಳಗ್ಗೆ ಬೆಳಗ್ಗೆನೆ ಫ್ರೆಶ್ ಅಪ್ ಆಗಿ ಬಂದು ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ. ಹಾಲು ಕಾಯ್ದಿದ ನಂತರ ನಾನು ನಮ್ಮ ಮನೆಯವರಿಗೆ ಮತ್ತು ಮಗಳಿಗೆ ಟೀ ಮಾಡಿಕೊಡ್ತಾ ಇದ್ದೀನಿ. ಮಗಳು ಇವತ್ತು ನನಗೆ ಟೀ ಕುಡಿಬೇಕು ಅನಿಸ್ತಿದೆ ಅಮ್ಮ, ನನಗೆ ಟೀ ಕೊಡು ಅಂತ ಕೇಳಿದ್ಲು. ಅದಕ್ಕೆ ಅವರಿಬ್ಬರಿಗೋಸ್ಕರ ನಾನಿಲ್ಲಿ ಟೀ ಮಾಡಿಕೊಡ್ತಾ ಇದ್ದೀನಿ. ನಾನು ಆ್ಯಸ್ ಯೂಶ್ವಲಾಗೆ ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡಿತೀನಿ ಅಂತ ನಾನು ಹೇಳಿದ್ದೆ. ಲಾಸ್ಟ್ ಬ್ಲಾಗಲ್ಲೆಲ್ಲ ನೀವು ನೋಡಿರಬಹುದು. ಹೊಸ್ದಾಗಿ ಏನಾದರೂ ನೋಡ್ತಿದ್ರೆ ನನ್ನ ಲಾಸ್ಟ್ ಬ್ಲಾಗ್ ನೋಡಿ ನಿಮಗೆ ತಿಳಿಯುತ್ತೆ. ಸೊ ನಾನಿಲ್ಲಿ ಬಿಸಿನೀರು ಕುಡಿತಾ ಇದ್ದೀನಿ. ಇವತ್ತು ಎದ್ದಿದ್ದು ಒಂದು ಸ್ವಲ್ಪ ಲೇಟ್ ಆಯಿತು. ಬೆಳಗ್ಗೆನೇ 5 ಗಂಟೆಗೆ ಎದ್ದಿದ್ರೆ ನಾನು ವಿಡಿಯೋ ಶೂಟ್ ಮಾಡ್ಕೊಳಕ್ಕೆ ಆಗ್ತಾಯಿತ್ತು. 6 ಗಂಟೆ ಆಗಿತ್ತು. ಫಸ್ಟು ನಾನಿಲ್ಲಿ ಮಕ್ಕಳಿಗೋಸ್ಕರ ಮಧ್ಯಾಹ್ನದ ಲಂಚು ಮತ್ತು ಬೆಳಗ್ಗೆ ಟಿಫನಿಗೆ ರೆಡಿ ಮಾಡಬೇಕಾಗಿತ್ತಲ್ಲ, ಅದಕ್ಕೆ ಬೇಗ ಬೇಗ ನಾನು ಒಂದು 15 ಮಿನಿಟ್ಸಲ್ಲೇ ಪ್ರಿಪೇರ್ ಮಾಡಿಬಿಟ್ಟೆ ನಾನು. ಅದೇ ನಾವೇನಾದರೂ ವಿಡಿಯೋ ಶೂಟ್ ಮಾಡ್ಕೊಳಕ್ಕೆ ಹೋದರೆ ಮಾಡೋದು ಬರೀ 15 ಮಿನಿಟ್ಸ್ ಇರುತ್ತೆ ಅಷ್ಟೇ ಅಡುಗೆ, ಬಟ್ ವಿಡಿಯೋ ಶೂಟಿಂದ 1 ಅವರ್ ಆಗುತ್ತೆ. ಸೊ ಅದಕ್ಕಾಗಿ ನಾನು ವಿಡಿಯೋ ಶೂಟ್ ಮಾಡ್ಕೊಂಡಿಲ್ಲ. ಟೊಮೆಟೊ ಬಾತ್ ಮಾಡಿದೆ ಇವತ್ತು ಬೆಳಗ್ಗೆ ತಿಂಡಿಗೆ. ಹಾಗೆ ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ನಾನು ಟೊಮೆಟೊ ಬಾತನ್ನೇ ಹಾಕ್ಕೊಡ್ತಾ ಇದ್ದೀನಿ. ನನ್ನ ಮಗಳು ಮಾವಿನ ಹಣ್ಣು ಬೇಕಮ್ಮ ಅಂತ ಕೇಳಿದ್ಲು, ಅದನ್ನು ಒಂದು ಬಾಕ್ಸಿಗೆ ಪೀಸಸ್ ಮಾಡಿ ಹಾಕ್ಕೊಟ್ಟಿದ್ದೀನಿ. ಹಾಗೆ ರಾಯ್ತನೂ ಸಹ ಮಾಡಿದೆ, ಅದನ್ನು ಒಂದು ಬಾಕ್ಸಿಗೆ ಹಾಕ್ಕೊಟ್ಟಿದ್ದೀನಿ. ಬೆಳಗ್ಗೆ 5 ಗಂಟೆಗೆ ಎದ್ದರೆ ನನಗೆ 1 ಅವರ್ ಅಂದರೆ 6 ಗಂಟೆಗೆಲ್ಲ ಕರೆಕ್ಟಾಗಿರುತ್ತೆ ವೀಡಿಯೋ ಶೂಟ್ ಮಾಡ್ಕೊಳಕ್ಕೆ ಮತ್ತು ಟಿಫನ್ ರೆಡಿ ಮಾಡೋಕ್ಕೆ. ಯಾಕಂದರೆ 7 ಗಂಟೆಗೆಲ್ಲ ಅವರಿಗೆ ಇಲ್ಲಿ ಬಸ್ ಬರುತ್ತೆ, ಅದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಪಾಪ ಅವರಿಗೆ ಯಾಕೆ ತೊಂದರೆ ಕೊಡೋದು ಅಂತೇಳ್ಬಿಟ್ಟು ನಾನು ವಿಡಿಯೋ ಶೂಟ್ ಮಾಡ್ಕೊಂಡಿಲ್ಲ. ಈಗ ಮಕ್ಕಳಿಗೆ ತಿಂಡಿನ ಹಾಕ್ಕೊಟ್ಟಿದ್ದೆ, ಅವರು ತಿನ್ಕೊಂಡು ಕಾಲೇಜಿಗೆ ಹೊರಟರು. ಸ್ಲಿಪ್ಪರ್ ನೆನ್ನೆ ಕಿತ್ತೋಗಿತ್ತು ಅಂತ ಹೇಳಿದ್ಲಲ್ಲ, ಹೋಗಿ ಹೊಲ್ಸ್ಕೊಂಬಂದಿದ್ದಾಳೆ. ಹೊಸ ಸ್ಲಿಪ್ಪರು ತೊಗೊಂಡು ಇನ್ನೂ ಒಂದು ತಿಂಗಳಾಗಿತ್ತು ನೋಡಿ, ಅಷ್ಟು ಬೇಗ ಹೋಗಿದೆ. ಕ್ವಾಲಿಟಿ ಈಗ ಸ್ಲಿಪ್ಪರ್ಗಳು ಹೇಳೋಕ್ಕೆ ಆಗೋದಿಲ್ಲ. 500 ರುಪೀಸ್ ಏನೋ ಕೊಟ್ಟು ತೊಗೊಂಡಿದ್ರು ಇಬ್ಬರೂ, ಎರಡು ಜೊತೆ ಸ್ಲಿಪ್ಪರು, ಅಂದರೆ ಒಂದು ಜೊತೆ 500 ರುಪೀಸು. ಅವರು ಕಾಲೇಜ್ಗೆ ಹೋಗಿದ ತಕ್ಷಣ ನಾನು ಒಂದು ಸ್ವಲ್ಪ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿದೆ. ಅದಾದ ನಂತರ ನಾನು ಹೊಸ್ಲಿಗೆ ಒರೆಸ್ಕೊಂಡು ಅರಿಶಿನ ಕುಂಕುಮ ಹಚ್ಚಿ ಈ ರೀತಿ ಸಿಂಪಲಾಗಿರೋ ಕಲರ್ಫುಲ್ಲಾಗಿರೋ ಒಂದು ರಂಗೋಲಿನ ಬಿಡಿಸಿದ್ದೀನಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಂಗೋಲಿಗೆ ತುಂಬಾ ಮಹತ್ವವಿದೆ. ಯಾವ ಮನೆಯನ್ನು ಸ್ವಚ್ಛವಾಗಿಟ್ಕೊಂಡು ಮನೆ ಮುಂದೆ ಒಂದು ರಂಗೋಲಿನ ಬಿಡಿಸಿರ್ತಾರೋ ಆ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸಿರ್ತಾಳಂತೆ, ಮನೆಯಿಂದ ಹೊರಗೆ ಹೋಗೋದಿಲ್ಲಂತೆ. ಅಷ್ಟೇ ಅಲ್ಲ, ಮನೆಯೊಳಗೆ ದುಷ್ಟಶಕ್ತಿಗಳು ಪ್ರವೇಶಿಸುವುದನ್ನು ತಡೆಯುತ್ತದಂತೆ. ನಮ್ಮಮ್ಮ ಹೇಳ್ತಾ ಇದ್ರು, ರಂಗೋಲಿಗಳನ್ನ ಯಾವಾಗಲೂ ಕಾಲಿಂದ ತುಳಿಬಾರ್ದಂತೆ, ಒಂದು ವೇಳೆ ಏನಾದರೂ ತುಳಿದ್ರೆ ಪಾಪ ತಟ್ಟುತ್ತದೆ ಅಂತ ಹೇಳ್ತಾ ಇದ್ರು. ಅದಾದ ನಂತರ ನಾನು ಸ್ನಾನ ಮಾಡ್ಕೊಂಬಂದೆ. ಆಲ್ರೆಡಿ ನಮ್ಮ ಮನೆಯವರು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಕಾಯ್ತಾಯಿದ್ರು.
ದೇವ್ರ ಮನೆ ಹೊಸ್ಲಿರುತ್ತಲ್ಲ, ಅದನ್ನು ಒರೆಸ್ಕೊಂಡು ಅಲ್ಲಿ ಅರಿಶಿನ ಕುಂಕುಮ ಹಚ್ಚಿ ಈ ರೀತಿ ಸಿಂಪಲಾಗಿರೋ ಬಾರ್ಡ್ರ್ ರಂಗೋಲಿನ ಹಾಕಿದ್ದೀನಿ. ಹಾಗೆ ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ನಮ್ಮ ಮನೆಯವರು ಪೂಜೆ ಮಾಡ್ತಿದ್ದಾರೆ. ಮನೆಯಲ್ಲಿ ಯಾರು ಹಿರಿಯರು ಇರ್ತಾರೆ, ಅವರು ಪೂಜೆ ಮಾಡೋದ್ರಿಂದ ಮನೆಗೆ ಶ್ರೇಯಸ್ಸು ಅಂತ ಹೇಳ್ತಾರೆ. ಈಗ ಮನೆಯವ್ರಿಗೂ ತಿಂಡಿ ಕೊಟ್ಟೆ, ಅವರು ತಿಂದ್ಕೊಂಡು ಈಗ ಕೆಲಸಕ್ಕೆ ಹೊರಟರು. ಸೊ ಹಾಗೆ ಕರ್ಬೂಜ ಹಣ್ಣು ಜ್ಯೂಸ್ ಮಾಡ್ತಿದ್ದೀನಿ ಕುಡಿಯೋಣ ಅಂತ ಹೇಳಿಬಿಟ್ಟು. ಹಾಗೆ ಫಸ್ಟ್ ಇಲ್ಲಿ ನಮ್ಮ ಮನೆಯವ್ರಿಗೆ ಕೊಟ್ಟೆ. ಇದನ್ನು ಸಕ್ಕರೆ ಹಣ್ಣು ಅಂತಲೂ ಕೆಲವರು ಹೇಳ್ತಾರೆ. ಅವರು ಹೊರಟಿದ ನಂತರ ನಾನಿಲ್ಲಿ ಕರ್ಬೂಜ ಹಣ್ಣು ಜ್ಯೂಸ್ ಕುಡಿತಾ ಇದ್ದೀನಿ. ಎರಡು ಲೋಟ ಕುಡಿದ್ಬಿಟ್ಟೆ, ಯಾಕಂದರೆ ಬೆಳಿಗ್ಗೆ ನಾನು ತಿಂಡಿ ಏನೂ ತಿನ್ನೋದಿಲ್ವಲ್ಲ, ಅದಕ್ಕೆ. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡೆ. ಆಮೇಲೆ ಈಗ ಮಧ್ಯಾಹ್ನದ ಅಡುಗೆಗೆ ಇಲ್ಲಿ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತೇನು ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಅಡುಗೆ ಅಂತಂದರೆ, ಹೀರೆಕಾಯಿ ಪಪ್ಪು ಚಾರು ಅಂತ ಆಂಧ್ರ ಸ್ಟೈಲಲ್ಲಿ ಸಖತ್ತು ಟೇಸ್ಟಿಯಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಸೊ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಫಸ್ಟ್ ಇಲ್ಲಿ ನಾನು ಒಂದು ದೊಡ್ಡ ಸೈಜು ಹೀರೆಕಾಯಿನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಅದರ ಸಿಪ್ಪೆನೆಲ್ಲ ಚೆನ್ನಾಗಿ ಪೀಲ್ ಮಾಡ್ಕೊಂಡಿದ್ದೀನಿ. ಈ ಸಿಪ್ಪೆಯಿಂದನೂ ಚಟ್ನಿ ಸಹ ಮಾಡ್ತಾರೆ, ಸಖತ್ತು ಟೇಸ್ಟಿಯಾಗಿರುತ್ತೆ ಅದನ್ನು. ಸೊ ಹೀರೆಕಾಯಿನ ಈ ರೀತಿ ರೌಂಡ್ ರೌಂಡಾಗಿ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡು ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಸೈಜು ಈರುಳ್ಳಿ ಮತ್ತು ಎರಡು ಮೀಡಿಯಮ್ ಸೈಜು ಟೊಮೆಟೊನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಈ ಕಪ್ಪಲ್ಲಿ ಫಸ್ಟು ಒಂದು ಬೌಲಲ್ಲಿ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ ಅಷ್ಟು ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎರಡು ಬೇಳೆನ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಬೇಳೆನ ಫಸ್ಟು ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡೆ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಹೀರೆಕಾಯಿನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಈರುಳ್ಳಿ ಮತ್ತು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಕ್ವಾಂಟಿಟಿಯಷ್ಟು ನೀರನ್ನು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲು ಅಥವಾ ಮೂರು ವಿಷಲ್ ಬಂದರೆ ಸಾಕು. ಕೆಲವೊಂದು ಸತಿ ಎರಡು ವಿಷಲ್ಗೆ ಬೇಳೆ ಬೇಯುತ್ತೆ, ಕೆಲವೊಂದು ಬೇಳೆ ಬೇಯೋದಿಲ್ಲ. ಸೊ ಈ ರೀತಿ ಬೇಳೆ ಬೆಂದಿದೆ ನೋಡಿ, ಇದನ್ನು ಸ್ಮ್ಯಾಶ್ ಮಾಡೋದೇ ಬೇಡ. ಈಗ ಈ ಹೀರೆಕಾಯಿ ಪಪ್ಪನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದರಲ್ಲಿರುವ ನೀರನ್ನು ಒಂದು ಬೌಲಿಗೆ ತೆಗೆದಿಟ್ಕೊಂಡಿದ್ದೀನಿ. ಈ ರೀತಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲೇನು ಸ್ಮ್ಯಾಶ್ ಮಾಡ್ಕೊಂಡಿಲ್ಲ. ಇದಕ್ಕೆ ಸಾಂಬಾರು ಪುಡಿ 1¼ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದಾದ ನಂತರ ಅದಕ್ಕೆ ಬೇಕಾಗಿರೋಷ್ಟು ನೀರು, ಅಂದರೆ ನಾವು ಬೇಳೆನ ಬೇಯಿಸ್ಕೊಂಡಿರೋ ನೀರಿತ್ತಲ್ಲ, ಅದನ್ನಷ್ಟೇ ಹಾಕ್ಕೊಂಡಿದ್ದೀನಿ. ಎಕ್ಸ್ಟ್ರಾ ನೀರೇನು ಇದಕ್ಕೆ ನಾನು ಸೇರಿಸಿಲ್ಲ. ಮತ್ತೊಮ್ಮೆ ಚೆನ್ನಾಗಿ ಈ ರೀತಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಒಗ್ಗರಣೆಗೆ ಏನೇನು ಹಾಕ್ತಾಯಿದ್ದೀನಿ ಅಂದರೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಇಂಗು ಮತ್ತು ಕರಿಬೇವು, ಬೆಳ್ಳುಳ್ಳಿ ಸಹ ಹಾಕಿದ್ದೀನಿ, ಬಟ್ ಇಲ್ಲಿ ಸ್ಕಿಪ್ ಆಗಿದೆ. ಸ್ಟವ್ ಮೇಲೆ ನಾನಿಲ್ಲಿ ಒಗ್ಗರಣೆ ಸೌಟನ್ನು ಇಟ್ಕೊಂಡಿದ್ದೀನಿ. ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ, ನಂತರ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ನಂತರ ಜೀರಿಗೆ ಹಾಕ್ಕೊಂಡಿದ್ದೀನಿ, ನಂತರ ಒಣಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ನಂತರ ಹಿಂಗೆ ಹಾಕ್ಕೊಂಡಿದ್ದೀನಿ, ಕರಿಬೇವು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಬೇಳೆ ಸಾರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾರು ಘಮ ಘಮ ಅಂತ ವಾಸನೆ ಬರ್ತಾಯಿತ್ತು. ಸಖತ್ತು ಟೇಸ್ಟಿಯಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಸಹ ಇಷ್ಟ ಆಗಬಹುದು. ನಮ್ಮಮ್ಮ ಮಾಡ್ತಾಯಿದ್ರು. ಅಮ್ಮನ ಕೈ ರುಚಿನೇ ಬೇರೆ ಅಲ್ವಾ? ನಾವು ಮಾಡೋಕ್ಕೂ ಅಮ್ಮ ಮಾಡೋಕ್ಕೂ ಅದೇ ಥರ ಟೇಸ್ಟು ಬರೋದೇ ಇಲ್ಲ. ಬಟ್ ಅಮ್ಮ ಮಾಡಿದ್ರೆ ಆ ರುಚಿನೇ ಬೇರೆ. ನಿಜವಾಗ್ಲೂ ಅಮ್ಮನ ತುಂಬ ಮಿಸ್ ಮಾಡ್ಕೊತೀನಿ. ಒಂದೊಂದು ಅಡುಗೆ ಮಾಡಿದಾಗ್ಲೂ, ಒಂದೊಂದು ಕೆಲಸ ಮಾಡಿದಾಗ್ಲೂ, ಪ್ರತಿ ಕ್ಷಣವೂ ಅಮ್ಮ ನನಗೆ ನೆನಪಿಗೆ ಬರ್ತಾ ಇರ್ತಾರೆ. ತುಂಬ ಬೇಜಾರಾಗತ್ತೆ ಮನಸ್ಸಿಗೆ. ಒಂದು ತಟ್ಟೆಯಲ್ಲಿ ಅನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಹೀರೆಕಾಯಿ ಪಪ್ಪು ಚಾರು ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ರುಚಿನೇ ಬೇರೆ. ಇದ್ರ ಜೊತೆಗೆ ಹಪ್ಳ ಸಂಡಿಗೆ ಇದ್ದರೆ ಇನ್ನೂ ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಇದಾಗಿತ್ತು ಇವತ್ತಿನ ರೊಟೀನು. ಇವತ್ತಿನ ವ್ಲಾಗು ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ವ್ಯೂವರ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching, viewers.